ಸಿಡಿಲು ಬಡಿದು 15 ಕುರಿ ಹಾಗೂ ಎರಡು ಮೇಕೆಗಳು ಸಾವು. ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬಳಿ ನೇರಳೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕೆ ಅಪ್ಪೇನಹಳ್ಳಿ ಗ್ರಾಮದಲ್ಲಿ ಸುರಿದ ಮಳೆಯಿಂದಾಗಿ ಕುರಿ ಹಾಗೂ ಮೇಕೆಗಳ ಮಾರಣ ಹೋಮ ನಡೆದಿದೆ. ಅಕ್ಟೋಬರ್ 10ರಂದು ಬೆಳಗಿನ ಮುಂಜಾನೆ 5:30ರ ಸಮಯದಲ್ಲಿ ಮಳೆ ಆರಂಭವಾದ ಸಮಯದಲ್ಲಿ ಸಿಡಿಲು ಬಡಿದು ಕುರಿಯ ರೂಪದಲ್ಲಿದ್ದಂತಹ 14 ಕುರಿ, ಒಂದು ಮರಿ, ಎರಡು ಮೇಕೆಗಳು ಸೇರಿದಂತೆ ಒಟ್ಟು 17 ಕುರಿ ಮೇಕೆಗಳು ಸಿಡಿಲಿಗೆ ಬಲಿಯಾಗಿವೆ. ಇವುಗಳಲ್ಲಿ ಬಹುತೇಕ ಕುರಿಗಳು ಗರ್ಭ ಧರಿಸಿದ್ದು, ಇನ್ನೇನು ಮರಿ ಹಾಕಬೇಕೆಂಬಷ್ಟರಲ್ಲಿ ಈ ದುರಂತ ಸಂಭವಿಸಿದೆ. ಇದೇ ಸಮಯದಲ್ಲಿ ಕುರಿಗಾಹಿ ಜೋಗಣ್ಣನೂ ಸಹ ಕುರಿ ರೂಪದಲ್ಲಿ ಮಲಗಿದ್ದು, ಆತನಿಗೆ ಯಾವುದೇ ರೀತಿಯ ಪ್ರಾಣಾಪಾಯವಾಗಿಲ್ಲ. ಘಟನೆ ಬಳಿಕ ಜೋಗಣ್ಣ ಮಿಡಿಗೇಶ್ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ದೂರಿನನ್ವಯ ಎಎಸ್ಐ ಖಾನ್ ಸಾಬ್ ಸ್ಥಳ ಪರಿಶೀಲಿಸುವ ಮೂಲಕ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಕಂದಾಯಾಧಿಕಾರಿ ವೇಣುಗೋಪಾಲ್, ವಿಎ ಕೆಂಪಯ್ಯ ಅವರುಗಳು ಸ್ಥಳಕ್ಕೆ ಭೇಟಿ ನೀಡಿದ್ದು, ಪಶು ವೈದ್ಯಾಧಿಕಾರಿ ರಾಕೇಶ್ ಸಾವಿಗೀಡಾದ ಕುರಿಗಳ ಶವ ಪರೀಕ್ಷೆ ನಡೆಸಿದರು. ಕುರಿಗಳ ಸಾವಿನಿಂದ ಸುಮಾರು 2 ಲಕ್ಷಕ್ಕೂ ಅಧಿಕ ನಷ್ಟ ಸಂಭವಿಸಿದೆ ಎಂದು ಅಂದಾಜಿಸಲಾಗಿದೆ.